ಎಲ್ರಿಗೂ ಗುಡ್ ಮಾರ್ನಿಂಗ್, ನಮಸ್ಕಾರ. ಇವತ್ತಿನ ವೀಡಿಯೋನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಪ್ಲೇಸಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ರೆಡಿ ಆಗಬೇಕು. ಆ್ಯಂಡ್ ನೆಕ್ಸ್ಟ್ ಅಲ್ಲಿಗೆ ಹೋದ್ಮೇಲೇ ಗೊತ್ತಾಗುತ್ತೆ ಆ ಪ್ಲೇಸ್ ಏನು ಅಂತ.
Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವು ಒಂದು ಪ್ಲೇಸಿಗೆ ಹೋಗ್ತಿದ್ದೀವಿ. ಎಲ್ಲಿ ಅನ್ನೋದನ್ನು ನಿಮಗೆ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ನೀವು ಕೂಡ ಆ ಪ್ಲೇಸ್ನ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ನಾನು ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗಿಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. ನೋಡೋಣ ಬನ್ನಿ ಯಾವ ಥರ ಇರುತ್ತೆ ಆ ಪ್ಲೇಸ್ ಅನ್ನೋದನ್ನು. ಪ್ಲೀಸ್ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನೋಡಿ ಯಾವ ಥರ ಸೌಂಡ್ ಮಾಡ್ತಿದ್ದಾನೆ ಅಂತ ಚೀರಾಡ್ಕೊಂಡು ಸ್ನಾನ ಮಾಡ್ತಿದ್ದಾನೆ ಸಖತ್ತಾಗಿ. ಇವತ್ತು ಇಬ್ಬರು ಕೂಡಿ ಸ್ನಾನ ಮಾಡ್ತಿದ್ದಾರೆ. ಫುಲ್ ಎಂಜಾಯ್ಮೆಂಟ್ ಇವತ್ತು. ರಜೆ ಇರೋದ್ರಿಂದ ನಾವು ಅದಕ್ಕೆ ಹೊರಗಡೆ ಹೋಗ್ತಿದ್ದೀವಿ. ಪ್ಲೀಸ್ ಕಂಟಿನ್ಯೂ ಆಗಿ ವಿಡಿಯೋನ ನೋಡ್ತಾ ಇರಿ. ಆ್ಯಂಡ್ ನಾನು ಅಲ್ಲೇ ಹೋದ್ಮೇಲೆ ನಮ್ಮ ವಿಡಿಯೋದಲ್ಲಿ ಎಲ್ಲ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ.
ಮಗ ಜಳಕ ಮಾಡಿ ಇವಾಗ ತಾನೇ ಹೊರಗಡೆ ಬಂದು ಈ ಥರ ಕೂತಿದ್ದಾನೆ ನೋಡಿ. ಇವನಿಗಿನ್ನೂ ನಾನು ರೆಡಿ ಮಾಡಬೇಕು, ಬಟ್ಟೆ ಹಾಕಿ ಹಾಯ್ ಮಾಡಂತ ತಕ್ಷಣ ಮಾಡ್ತಾ ಇದ್ದಾನೆ, ಎಲ್ರಿಗೂ ಹಾಯ್ ಮಾಡ್ತಿದ್ದಾನೆ. ಆ್ಯಂಡ್ ರೆಡಿ ಮಾಡ್ತಾಯಿದ್ದೆ. ಫೈನಲಿ ಡ್ರೆಸ್ ಹಾಕಬೇಕು ಅಂತ ಡಿಸೈಡ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಸ್ವಲ್ಪ ಚಿಕ್ಕದಾಗುತ್ತೆ, ಇನ್ನೊಂದು ಟೈಮ್ ಹಾಕಿದ್ರಾಯ್ತು ಅಂತ ಇವತ್ತು ಹಾಕ್ತಾಯಿದ್ದೀನಿ. ಒಂದು ಸಲ ಹಾಕಿದ್ದು ಇನ್ನೊಂದು ಸತಿ ಹಾಕಕ್ಕೆ ಹೋದರೆ ಚಿಕ್ಕದಾಗ್ಬಿಟ್ಟಿರುತ್ತೆ, ಯಾಕಂದರೆ ಮಕ್ಕಳು ತುಂಬ ಬೆಳೀತಾ ಇರ್ತಾರಲ್ವ, ಹಾಗಾಗಿ ಇದೊಂದು ಸಲ ಹಾಕಿದ್ರಾಯ್ತು ಅಂತ ಹಾಕ್ತಾಯಿದ್ದೀನಿ. ಆ್ಯಂಡ್ ಫೈನಲಿ ರೆಡಿ ಆದ್ವಿ ನಾವು. ನನ್ನ ಹಸ್ಬೆಂಡ್ ಕೂಡ ರೆಡಿ ಆದರು, ನಾನು ಕೂಡ ರೆಡಿ ಆದೆ. ಹೊರಟ್ವಿ ನೋಡಿ, ಈ ಥರ ರೆಡಿ ಆಗಿದ್ವಿ. ಆ್ಯಂಡ್ ನಮ್ಮ ಪಯಣ ಎಲ್ಲಿಗೆ ಅಂತ ಅನ್ನೋದು ನಿಮಗೆ ಅಲ್ಲಿಗೆ ಹೋದ್ಮೇಲೆ ನಾನು ತೋರಿಸ್ತೀನಿ. ಲಾಸ್ಟ್ ಟೈಮ್ ನಾವು ದಾವಣಗೆರೆಗೆ ಹೋದಾಗ ಬರಬೇಕಾದ್ರೆ ಇದೆ ಆ ಒಂದು ಪ್ಲೇಸ್ನ ನೋಡಿದ್ವಿ. ಅವಾಗ ಟೈಮ್ ಸಾಲಿಲ್ಲ ಅಂತ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಫ್ರೀ ಇದ್ವಿ ಅಲ್ವಾ, ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಆ ಪ್ಲೇಸ್ ಯಾವುದಪ್ಪ ಅಂದರೆ ನೋಡಿ, ಇದೆ ದೇವಸ್ಥಾನ, ಮಲೆಬೆನ್ನೂರಲ್ಲಿ ಇರುವಂಥ ವೀರಭದ್ರೇಶ್ವರ ದೇವಸ್ಥಾನ. ದಾವಣಗೆರೆ ಸಮೀಪ ಇರೋರು ಯಾರಾದರೂ ಮಲೆಬೆನ್ನೂರ ಹತ್ರ ಇರುವಂಥ ದೇವಸ್ಥಾನ ಇದು. ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಹೊಸದಾಗಿ ಇವಾಗ ತಾನೇ ನಿರ್ಮಾಣ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ಎಲ್ಲನೂ ಕಲ್ಲಲ್ಲಿ ಕೆತ್ತನೆ ಮಾಡಿರೋದು ಹೊಸದಾಗಿ ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಯಾವುದೋ ಒಂದು ಪೂಜೆ ಕೂಡ ನಡೀತಾ ಇತ್ತು ದೇವಸ್ಥಾನದಲ್ಲಿ, ನಮ್ಗೆ ಗೊತ್ತಿರಲಿಲ್ಲ, ನಾವು ಹಂಗೆ ಬರಬೇಕು ಅಂತ ಬಂದ್ವಿ. ಹೋಮ ತುಂಬ ದೊಡ್ಡದಾಗಿ ಹೋಮ ನಡೀತಾ ಇತ್ತು. ಕುಂಭಗಳನ್ನೆಲ್ಲ ಇಟ್ಟಿದ್ದಾರೆ. ನಾನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೇಲ್ಗಡೆ ಎಲ್ಲ ನೋಡ್ತಿರ್ಬೋದಲ್ಲ ಯಾವ ಥರ ದೇವಸ್ಥಾನ ಕೆತ್ತನೆ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು.
ತುಂಬಾ ಚೆನ್ನಾಗಿದೆ. ತುಂಬ ಹೊರಗಡೆ ಬಿಸಿಲಿದ್ರೂ ಜನ ದೇವಸ್ಥಾನ ನೋಡೋಕ್ಕೆ ಅಂತ ಬರ್ತಾಯಿದ್ರು. ತುಂಬ ಚೆನ್ನಾಗಿ ಕೆತ್ತನೆಗಳೆಲ್ಲ ಮಾಡಿದ್ದಾರೆ, ನೀವು ನೋಡ್ತಿರ್ಬೋದು. ವೀರಭದ್ರ ದೇವಸ್ಥಾನ, ಸಿದ್ಧಿವಿನಾಯಕ ಮತ್ತು ಕಾಳಿಕಾ ದೇವಿ ಮೂರು ದೇವಸ್ಥಾನ ಇದ್ದಾವೆ. ಈ ದೊಡ್ಡ ದೇವಸ್ಥಾನದಲ್ಲಿ ಮೂರು ಒಂದು ದೇವರ ಒಂದು ಗುಡಿಗಳಿದ್ದಾವೆ ಒಳಗಡೆ. ಇದು ಸಿದ್ಧಿವಿನಾಯಕ. ಮತ್ತು ನಾನು ವಿಡಿಯೋನ ಭಯದಲ್ಲೇ ಮಾಡ್ತಾ ಇದ್ದೆ, ಎಲ್ಲಿ ಮತ್ತೆ ಬೈದ್ಬಿಡ್ತಾರೆ ಅಂತ, ಹಲೋ ಇರಲ್ಲ ದೇವಸ್ಥಾನಗಳಲ್ಲೆಲ್ಲ. ಹಾಗಾಗಿ ನೋಡಿ ಈ ಕಡೆ ನಾಗದೇವತೆಯವರ ಒಂದು ಫ್ಯಾಮಿಲಿ ಮೂರ್ತಿಗಳನ್ನೆಲ್ಲ ಇಟ್ಟಿದ್ರು. ಈ ಕಡೆ ಎಲ್ಲ ನೋಡ್ತಿರ್ಬೋದು ನೀವು ದೇವಸ್ಥಾನ ಯಾವ ಥರ ಇದೆ ಅಂತ. ಯಾರಾದರೂ ಈ ದೇವಸ್ಥಾನ ನೋಡಿದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ತುಂಬ ಚೆನ್ನಾಗಿದೆ ದೇವಸ್ಥಾನ. ಆ್ಯಂಡ್ ಹೊರಗಡೆ ಈ ಥರ ಹೋಮ ನಡೀತಾ ಇತ್ತು ದೊಡ್ಡದಾಗಿ, ಮಂತ್ರಗಳನ್ನೆಲ್ಲ ಹೇಳ್ತಾ ಇದ್ದರು. ನೀವು ನೋಡ್ತಿರ್ಬೋದು ಎಷ್ಟೆಲ್ಲ ಕುಂಭಗಳನ್ನೆಲ್ಲ ಇಟ್ಟಿದ್ದಾರೆ, ಹೋಮಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಬಟ್ ಏನಕ್ಕೆ ಅಂತ ಸರಿಗೆ ನಾನು ಅಬ್ಸರ್ವ್ ಮಾಡಲಿಲ್ಲ. ನಾವು ತುಂಬ ಆ ಒಳಗಡೆ ಕೂತ್ಬಿಟ್ಟು ಹೊರಗಡೆ ಹಾಗೆ ಬಂದುಬಿಟ್ವಿ, ಬಿಸಿಲಿತ್ತಲ್ವ, ಹಾಗಾಗಿ ಬೇಗ ಹೋದ್ರಾಯ್ತು ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಆಗಲೇ ಮುಂದೆ ಹೋಗ್ತಾಯಿದ್ರು, ನಾನು ಹಂಗೆ ವೀಡಿಯೋನ ಮಾಡ್ಕೋತಾ ಬರ್ತಾಯಿದ್ದೆ. ಈ ಕಡೆ ಎಲ್ಲ ಗಾರ್ಡನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ವೆಡ್ಡಿಂಗ್ ಫೋಟೋಶೂಟ್ ಕೂಡ ಮಾಡ್ಬೋದಂತೆ. ಗುಡಿ ತುಂಬ ಚೆನ್ನಾಗಿ, ದೇವಸ್ಥಾನ ತುಂಬಾ ಚೆನ್ನಾಗಿದೆ ಅಲ್ವಾ, ಹಂಗಾಗಿ ನಾವಿಲ್ಲಿ ವೆಡ್ಡಿಂಗ್ ಫೋಟೋಶೂಟ್ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೀವು ನೋಡ್ತಿರ್ಬೋದು ಹೊರಗಡೆ ಈ ಥರ ಇತ್ತು ದೇವಸ್ಥಾನ ನೋಡೋಕ್ಕೆ ಅಂತ. ಅಲ್ಲಿಂದ ಹರಿಹರಕ್ಕೆ ಬೆಣ್ಣೆ ದೋಸೆ ತಿನ್ನಬೇಕು ಅಂತ ಬಂದ್ವಿ. ದಾವಣಗೆರೆ ನಿಯರ್ ಆಗಿರೋದ್ರಿಂದ ಇಲ್ಲಿ ಬೆಣ್ಣೆ ದೋಸೆ ಕೂಡ ಸಿಕ್ಕೇ ಸಿಗುತ್ತೆ ಅಲ್ವಾ, ಹಾಗಾಗಿ ಫೇಮಸ್ ಆಗಿರೋ ದಾವಣಗೆರೆ ಬೆಣ್ಣೆ ದೋಸೆ ತಿಂದು ಅಲ್ಲಿಂದ ಮತ್ತೆ ನಾವು ಹೊನ್ನಾಳಿಗೆ ರಿಟರ್ನ್ ಆಗಿ ಹೊರಟ್ವಿ. ಬಿಸಿಲು ತುಂಬಾ ಇತ್ತು, ಹಾಗಾಗಿ ಬೇಗ ಬೇಗ ಮನೆಗೆ ಹೋದ್ರಾಯ್ತು ಅಂತ ಅಂದ್ಬಿಟ್ಟು ಹೊರಟ್ವಿ. ನನ್ನ ಮಗ ಗಾಡೀಲಿ ಈ ಥರ ಕೂತಿದ್ದ, ನೀರು ಬಾಟ್ಲ್ ಇಟ್ಕೊಂಡು. ಇದೇ ಒಂದು ವಿಡಿಯೋದಲ್ಲಿ ನಾನು ನಮ್ಮ ಮದರ್ಸ್ ಡೇ ಸ್ಪೆಷಲ್ಲಾಗಿ ಸೆಲೆಬ್ರೇಷನ್ ಮಾಡಿರೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇದು ನಾನು ನಮ್ಮ ಊರಲ್ಲಿ ಮಾಡಿಕೊಂಡಿದ್ದು. ಆ ಟೈಮಲ್ಲಿ ನಾನು ಆವತ್ತಿನ ದಿನ ಊರಿಗೆ ಬರ್ತಾಯಿದ್ದೆ ಹೊನ್ನಾಳಿಗೆ. ಹಾಗಾಗಿ ನಮ್ಮಗಂತ ನಾನು ಒಂದು ಸೀರೆ ಪರ್ಚೇಸ್ ಮಾಡಿದ್ದೆ. ಮತ್ತು ನಾನು ಮನೇಲೇ ಕೇಕ್ನ ನಾನೇ ರೆಡಿ ಮಾಡಿದ್ದೆ. ಅದನ್ನು ಕೂಡ ಕಟ್ ಮಾಡಿಸಿ ಸೀರೆ ಎಲ್ಲ ವೇರ್ ಮಾಡಿಸಿ ಸೆಲೆಬ್ರೇಷನ್ ಮಾಡ್ತಿದ್ವಿ. ಆ ಟೈಮಲ್ಲಿ ಮದರ್ಸ್ ಡೇ ದಿನ ನಾವು ಅಲ್ಲಿ ಇರೋಕ್ಕಾಗಲ್ಲ, ಅವತ್ತೇ ಮಾಡಬೇಕು ಅಂತ ಏನೂ ಇರಲ್ಲಲ್ಲ. ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ಈಗ ತಾನೇ ಬಂದ್ವಿ ಹೊನ್ನಾಳಿಗೆ. ತುಂಬಾ ಸಾಕಾಗೋಯ್ತು ಬಿಸಿಲಲ್ಲಿ ಬೈಕಲ್ಲಿ ಬಂದಿದ್ದು. ಹಾಗಾಗಿ ನೋಡಿ ಯಾವ ರೇಂಜಿಗೆ ಕೂದಲೆಲ್ಲ ಹಾಳಾಗ್ಬಿಟ್ಟಿದೆ ನನ್ನದಂತೂ. ಸಖತ್ ಬಿಸಿಲು ಅಬ್ಬಾ. ದೇವಸ್ಥಾನಕ್ಕಂತ ಹೋಗಿದ್ವಿ, ಗಿಡದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲೇನೋ ಒಂದು ವಿಶೇಷವಾದ ಪೂಜೆ ನಡೆದಿತ್ತು.
ಸ್ವಲ್ಪ ಹೊತ್ತು ಪೂಜೆ ಎಲ್ಲ ನೋಡಿಬಿಟ್ಟು ಮನೆಗೆ ಬಂದ್ವಿ. ಫೈನಲಿ ಈ ಥರ ನೋಡಿ ಕಿತಾಪತಿ ಮಾಡ್ತಾ ಇದ್ದಾನೆ. ಬಂದ ತಕ್ಷಣವೇ ಬಟ್ಟೆನೂ ಇನ್ನೂ ಬಿಚ್ಚೇ ಇಲ್ಲ. ಬ್ಯಾಗೆಲ್ಲ ಓಪನ್ ಮಾಡೋದು ಎಲ್ಲ ಮಾಡ್ತಾ ಇದ್ದಾನೆ.
ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಒಂದು ದೇವಸ್ಥಾನ ನಾವು ಇವತ್ತು ಹೋಗಿದ್ದು ತುಂಬಾ ಚೆನ್ನಾಗಿತ್ತು, ನಮಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಒಂದು ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ನಮಸ್ಕಾರ, ಬಾಯ್ ಬಾಯ್.